ಚಿಕ್ಕೋಡಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಡಿಗ್ರಿ ಕಾಲೇಜ್ ಆವರಣದಲ್ಲಿ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ಮಟ್ಟದ ಶಿಕ್ಷಕರ ದಿನಾಚರಣೆ ಹಾಗೂ ಜಿಲ್ಲಾ ಮಟ್ಟದ ಆದರ್ಶ ಶಿಕ್ಷಕ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮವನ್ನು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ರವರ ಭಾವಚಿತ್ರ ಪೂಜೆ ಸಲ್ಲಿಸಿ ವಿದ್ಯಾರ್ಥಿನಿಯರಿಂದ ನಾಡಗೀತೆಯೊಂದಿಗೆ ಹಾಗೂ ದ್ವೀಪ ಪ್ರಜ್ವಲನೆಯ ಮೂಲಕ ಚಾಲನೆ ನೀಡಲಾಯಿತು. ನಂತರ ಶಿಕ್ಷಣ ಕ್ಷೇತ್ರಕ್ಕೆ ಯಾವುದೇ ರೀತಿಯಾದ ಅನುದಾನದ ಕೊರತೆ ಆಗುವುದಿಲ್ಲವೆಂದು ದೆಹಲಿಯ ವಿಶೇಷ ಪ್ರತಿನಿಧಿ, ವಿಧಾನ ಪರಿಷತ್ ಸದಸ್ಯರಾದ ಪ್ರಕಾಶ್ ಹುಕ್ಕೇರಿಯವರು ಹೇಳಿದರು. ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡುವ ನಿಟ್ಟಿನಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಯಾವುದೇ ರೀತಿಯಾದ ತೊಂದರೆ ಆಗದಂತೆ ನೋಡಿಕೊಳ್ಳುತ್ತೇನೆ. ಇದುವರೆಗೆ ಮೂವತ್ತು ಕೋಟಿ ರೂಪಾಯಿ ಅನುದಾನದಲ್ಲಿ ನೂರ ಎಪ್ಪತ್ತೊಂದು ಶಾಲಾ ಕೊಠಡಿಗಳ ನಿರ್ಮಾಣವನ್ನು ಮಾಡಲಾಗಿದೆ. ಶೀಘ್ರವೇ ಚಿಕ್ಕೋಡಿ ಹಾಗೂ ಖಡಕಲಾಟ್ ಗ್ರಾಮದಲ್ಲಿ ಎರಡು ಪಬ್ಲಿಕ್ ಶಾಲೆಯ ನಿರ್ಮಾಣ ಮಾಡಲಾಗುವುದು. ವಿದ್ಯಾರ್ಥಿಗಳ ತಾಂತ್ರಿಕ ಶಿಕ್ಷಣದ ಮಟ್ಟ ಹೆಚ್ಚಿಸುವ ನಿಟ್ಟಿನಲ್ಲಿ ಇದುವರೆಗೆ ಎರಡ್ ನೂರ ಎಪ್ಪತ್ನಾಲ್ಕು ಲ್ಯಾಪ್ಟಾಪ್ಗಳ ವಿತರಣೆ ಮಾಡಿದ್ದೇವೆ ಎಂದರು. ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಚಿಕ್ಕೋಡಿಯಲ್ಲಿ ಎರಡು ಮೌಲಾನಾ ಆಜಾದ್ ಹಾಗೂ ವಿದ್ಯಾರ್ಥಿಗಳ ಎರಡು ವಸತಿ ನಿಲಯಗಳು ಮಂಜೂರಾಗಿವೆ. ಶೀಘ್ರದಲ್ಲಿ ಆ ಕಾಮಗಾರಿಗೆ ಚಾಲನೆಯನ್ನು ನೀಡಲಾಗುವುದು ಎಂದರು. ಹಾಗೂ ಅನುದಾನಿತ ಶಾಲೆಗಳಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ಭರ್ತಿ ಮಾಡಲು ಸರ್ಕಾರ ಆದೇಶವನ್ನು ಮಾಡಿದೆ. ಶಿಕ್ಷಕರ ಕ್ಷೇತ್ರದ ಸಮಸ್ಯೆಗಳಿಗೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಲಾಗುವುದು ಎಂದರು. ಬಳಿಕ ಚಿಕ್ಕೋಡಿಯ ಸಂಪಾದನಾ ಸ್ವಾಮೀಜಿಯವರು ಮಾತನಾಡಿ, ಜಾತಿ, ಮತ, ಪಂಥ ಭೇದ ಭಾವ ಇಲ್ಲದೆ ಎಲ್ಲರನ್ನೂ ಒಂದೇ ದೃಷ್ಟಿಕೋನದಿಂದ ಕಾಣುವ ಏಕೈಕ ವ್ಯಕ್ತಿ ಎಂದರೆ ಅದು ಶಿಕ್ಷಕ. ಇವತ್ತಿನ ಆಧುನಿಕ ಶಿಕ್ಷಣ ಪದ್ಧತಿಯಲ್ಲಿ ಶಿಕ್ಷಕರ ಪಾತ್ರ ಅಮೂಲ್ಯವಾಗಿದೆ. MLC ಪ್ರಕಾಶ್ ಹುಕ್ಕೇರಿಯವರು ಚಿಕ್ಕೋಡಿ ಜಿಲ್ಲೆ ಆಗುವ ನಿಟ್ಟಿನಲ್ಲಿ ಎಲ್ಲಾ ರೀತಿಯ ಸೌಕರ್ಯಗಳನ್ನು ಒದಗಿಸಿದ್ದಾರೆ. ಅಧ್ಯಕ್ಷತೆ ವಹಿಸಿದ್ದ ಶಾಸಕ ಗಣೇಶ್ ಹುಕ್ಕೇರಿಯವರು ಮಾತನಾಡಿ, ಇವತ್ತು ಶಿಕ್ಷಕರ ದಿನಾಚರಣೆ ಅಂಗವಾಗಿ ಇಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲಕ್ಕಾಗಿ ಲ್ಯಾಪ್ಟಾಪ್ಗಳನ್ನು ವಿತರಿಸಲಾಗಿದೆ. ಅದಲ್ಲದೆ ಚಿಕ್ಕೋಡಿ ಸದಲಗಾ ಕ್ಷೇತ್ರದಲ್ಲಿ ಎರಡು ಕೇಂದ್ರೀಯ ವಿದ್ಯಾಲಯಗಳು ಕಾರ್ಯನಿರ್ವಹಿಸುತ್ತಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ಮಳೆ ಹಾಗೂ ಪ್ರವಾಹದಿಂದ ಹಾಳಾದ ಶಾಲಾ ಕೊಠಡಿಗಳಿಗೆ ಅನುದಾನವನ್ನು ಮಂಜೂರು ಮಾಡಿ ಕಾಮಗಾರಿಗೆ ಚಾಲನೆ ನೀಡಿದ್ದೇವೆ ಎಂದರು. ಬಳಿಕ ಜಿಲ್ಲಾ ಮಟ್ಟದ ಆದರ್ಶ ಶಿಕ್ಷಕ ಪ್ರಶಸ್ತಿಗೆ ಆಯ್ಕೆಯಾದ ಶಿಕ್ಷಕರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಡಿಡಿಪಿಐ ಬಿಎ ಮೆಕ್ಕನ್ನಮರಡಿ, ಜಿಲ್ಲಾ ಮಟ್ಟದ ಶಿಕ್ಷಕರ ಸಂಘದ ಅಧ್ಯಕ್ಷ ಎಸ್ಎನ್ ಲೋಕನ್ನವರ್, ಕಾರ್ಯದರ್ಶಿ ವೈಎಸ್ ಗುಡ್ಗೋಳ್, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಜಿಲ್ಲಾ ಅಧ್ಯಕ್ಷರು ಜಿನ್ನಪ್ಪ ನಿಲಜಗಿ, ಜಿಲ್ಲಾ ಖಜಾಂಚಿ ಎಎಂ ಕಾಲೇಕಾಜಿ, ಬಿಐ ಜನ್ಮಟ್ಟಿ, ಜುಬೇರ್ ದ್ರಾಕ್ಷಿ, ತಾಲೂಕಾ ಅಧ್ಯಕ್ಷರು ಎನ್ಜಿ ಪಾಟೀಲ್, ತಹಶೀಲ್ದಾರ್ ಚಿದಂಬರಂ ಕುಲಕರ್ಣಿ, ಡಿಡಿಪಿಐ ಭಂಡಾರಿ ಹಾಗೂ ಪುರಸಭೆ ಸದಸ್ಯರಾದ ರಾಮಾ ಮಾಣಿ, ಗುಲಾಬ್ ಹುಸೇನ್ ಬಾಗ್ವಾನ್, ಸಬೀರ್ ಜಾಮಾದಾರ್, ಇರ್ಫಾನ್ ಬೇಪಾರಿ, ನರೇಂದ್ರ ನೇಲೇಕರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಚಿಕ್ಕೋಡಿ ನಗರದಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನವರ ಜನ್ಮ ದಿನಾಚರಣೆ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂತಹ ಶಿಕ್ಷಕ ದಿನಾಚರಣೆ ಈ ಸಮಾರಂಭದ ಉದ್ಘಾಟಕರು, ವಿಧಾನ ಪರಿಷತ್ ಸದಸ್ಯರು ಹಾಗೂ ನವದೆಹಲಿ ಕರ್ನಾಟಕದ ವಿಶೇಷ ಪ್ರತಿನಿಧಿಯಾಗಿರ್ತಕ್ಕಂತಹ ಶ್ರೀ ಪ್ರಕಾಶ್ ಹುಕ್ಕೇರಿ ಅವರಲ್ಲಿ ಶರಣಾರ್ಥಿ ಸಲ್ಲಿಸಿ, ಈ ಸಮಾರಂಭದ ರಾಷ್ಟ್ರಭಕ್ತನೇ ರಾಜಕಾರಣಿ ಆದರೆ, ದೇಶಭಕ್ತನೇ ಸೈನಿಕನಾದರೆ, ಪ್ರಾಮಾಣಿಕನೇ ಅಧಿಕಾರಿಯಾದರೆ, ಆಚಾರವಂತನೇ ಸ್ವಾಮಿಯಾದರೆ ಈ ಭಾರತ ದೇಶಕ್ಕೆ ಇನ್ನೇನು ಬೇಕು ಅಂತ ಕೇಳ್ತಾರ ಅವ್ರು. ಇವರು ಐದು ಮಂದಿ ಚಲೋ ಇದ್ರಂದ್ರೆ ಈ ದೇಶ ಜಗತ್ತಿಗೆ ಜಗದ್ಗುರು ಆಗ್ತದೆ. ಶಿಕ್ಷಕ ನೌಕರನಲ್ಲ, ಸುಜ್ಞಾನ ಸಾಮ್ರಾಜ್ಯದ ಒಡೆಯ. ವಿದ್ಯಾರ್ಥಿಗಳ ಭವಿಷ್ಯವನ್ನ ಬರೀತಕ್ಕಂತ ಬ್ರಹ್ಮ ಶಿಕ್ಷಕನಾಗಿರ್ತಕ್ಕಂಥವ. ಶಿಕ್ಷಕನಿಗೆ ಜಾತಿ ಇಲ್ಲ, ಮತ ಇಲ್ಲ, ಪಂತಿಲ್ಲ, ಎಲ್ಲಾ ವಿದ್ಯಾರ್ಥಿಗಳನ್ನ ಸಮಾನ ಕಾಣ್ತಕ್ಕಂಥವನೇ ನಿಜವಾದ ಶಿಕ್ಷಕ. ಇವತ್ತು ಬಹಳಷ್ಟು ಜನ ಆದರ್ಶ ಶಿಕ್ಷಕರು ನಾವು ಕಾಣ್ತೀವಿ. ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನ ಅಥರ್ಗಾದಲ್ಲಿ ಒಬ್ಬ ಶಿಕ್ಷಕರ ಹೋಗಿದ, ಅವರ ಹೆಸರು ರೇವಣ ಸಿದ್ದಪ್ಪ ಮಾಸ್ತರ್. ಆಗಿನ ಕಾಲದೊಳಗೆ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿಗಳು ಅವರ ಗುಡಿ ಕಟ್ಟಿ ಇವತ್ತು ರಥೋತ್ಸವ ಮಾಡ್ತಾರೆ, ಜಾತ್ರೆ ಮಾಡ್ತಾರೆ ಅಂದ್ರೆ ಆ ಶಿಕ್ಷಕ ಎಷ್ಟು ಪ್ರಾಮಾಣಿಕ ಶಿಕ್ಷಣ ಕೊಟ್ಟಿರ್ಬೇಕು ಅನ್ನೋದು ನಾವು ತಿಳ್ಕೊಳ್ಬೇಕು. ಬಹಳಷ್ಟು ಬಡತನದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ತಮ್ಮ ಪಗಾರದಲ್ಲಿರ್ತಕ್ಕಂಥ ಹಣವನ್ನ ಒಂದು ಮಣ್ಣಿನ ಪಣತೆ, ಬತ್ತಿ, ಎಣ್ಣೆ ತೆಗೆದುಕೊಂಡು ಹೋಗಿ ಅವ್ರ ಮನೆಯ ದೀಪ ಹಚ್ಚಿ ಆ ಮಕ್ಕಳಿಗೆ ಓದ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥವ್ರು ಆ ಶಿಕ್ಷಕರು. ಇವತ್ತು ಆ ವಿದ್ಯಾರ್ಥಿಗಳೆಲ್ಲ ದೊಡ್ಡ ದೊಡ್ಡ ಅಧಿಕಾರಿಗಳಾಗಿ ಕೆಲಸ ಮಾಡ್ತಿದ್ದಾರೆ. ಒಬ್ಬ ಶಿಕ್ಷಕನೂ ದೇವರಾಗ್ತಾನೆ ಅನ್ನೋದಕ್ಕೆ ರೇವಣಸಿದ್ದಪ್ಪ ಸಾಕ್ಷಿ ಕಾಣ್ತಾ ನಮಗೆ ಇವತ್ತು.
ಮುರುಗೋಡದ ಅಂಗಡಿ ಶಿಕ್ಷಕರು ಕೂಡ ಇವತ್ತು ನಮಗೆಲ್ಲ ಮಾದರಿ. ಅವರ ಜೀವನದೊಳಗ ಎಷ್ಟು ರಜ ಹಾಕಿದ್ರು ಅಂದ್ರೆ ಒಂದ ರಜ ಹಾಕಿದ್ರು ಅಂತ ಇತಿಹಾಸ ಹೇಳ್ತದೆ. ಅದು ಯಾವತ್ತು ರಜ ಹಾಕಿದ್ರು ಅಂದ್ರೆ ಅವರ ತಾಯಿ ತೀರಿಕೊಂಡಾಗ ಮಾತ್ರ. ಮತ್ ಮದುವೆ ಆಗಿದ್ದಿಲ್ಲ ಅವತ್ತು ನಾನು ಕೇಳಕ್ ಹೋಗ್ಬೇಡ್ರಿ ನೀವು. ಮದುವೆ ಆಗ್ತಾ ಎಲ್ಲಿ ಮದುವೆ ಆದ್ರು ಅಂದ್ರೆ ಸಂಡೇ ಅಲ್ಲ, ವರ್ಕಿಂಗ್ ಡೇ ದಿವಸ ಮದುವೆ ಆಗ್ತಾ. ಅವತ್ತು ರಜೆ ಹಾಕೋದಲ್ಲ ಅವ್ರು. ಹಿಂದಿನ ಕಾಲದಲ್ಲಿ ಮದುವೆಗಳ ನಿಬ್ಬಣಗಳು ಸಾಲ್ಯಾಗನ ಬಂದು ರಸ್ತೆ ಮಾಡ್ತಿದ್ದು, ಶಾಲ್ಯಾಗ ನಿಬ್ಬಣ ಹಚ್ತಿದ್ರು. ಅವಾಗ ಬೆಳಿಗ್ಗೆ ಹತ್ತುವರೆ ಗಂಟೆಗೆ ಅಂಗಡಿ ಸಹ ಪ್ರೇಯರ್ಗೆ ಹೋಗ್ತಾರೆ, ಪ್ರೇಯರ್ ಮುಗಿಸಿ ಕ್ಲಾಸ್ ಹೋಗ್ತಾರೆ, ವಿದ್ಯಾರ್ಥಿಗಳಿಗೆ ಮ್ಯಾಥಮೆಟಿಕ್ಸ್ ಹೋಮ್ವರ್ಕ್ ಕೊಡ್ತಾರೆ. ಹೋಮ್ವರ್ಕ್ ಕೊಟ್ಟು ಹೇಳ್ತಾರೋ, ಹನ್ನೆರಡು ನಾನು ಮದುವೆ ಐತಿ ಹುಡುಗರೇ, ನೀವೆಲ್ಲ ಮದುವೆಗೆ ಬರ್ರಿ, ಅಕ್ಕಿ ಕಾಳು ಹಾಕ್ರಿ, ಊಟ ಮಾಡಿ ಶಾಲೆಗೆ ಬರ್ರಿ, ನಾನು ಶಾಲೆಗೆ ಬರ್ತೀನಿ ಅಂತ ಹೇಳ್ತಾರೆ. ಇದು ಮಾದರಿ ಶಿಕ್ಷಕರ ಕೆಲಸ. ಇದು ಮನ್ಯಾಗ ನಾ ಏನಾದ್ರು ಪಾಠ ಮಾಡ್ಬಿಟ್ಟು ಮನೆಗೆ ಹೋದ್ರೆ ಈ ಮಕ್ಕಳ ಭವಿಷ್ಯ ಸಾಯ್ತದೆ, ಅದಕ್ಕೆ ನಾ ಪಾಠ ಮಾಡಿ ಮನೆಗೆ ಹೋಗ್ತೀನಿ ಅನ್ನುವಂಥ ಮಾತನ್ನ ಓಕ್ ಸರ್ ಹೇಳ್ತಾರೆ. ಒಂದೂವರೆ ಸಾಲಿ ಬಿಟ್ಟ ಮೇಲೆ ಮನೆಗೆ ಹೋಗಿ ಮಗನ ಮಣ್ಣು ಕೊಟ್ಟು ಮೂರು ಗಂಟೆಗೆ ಮತ್ತೆ ಸಾಲಿಗೆ ಅಟೆಂಡ್ ಆಗ್ತಾರೆ. ಇಂತಹ ಶಿಕ್ಷಕರು ನಮ್ಮಲ್ಲಿರ್ತಕ್ಕಂಥದ್ದು ಹೆಮ್ಮೆ ಪಡಬೇಕು ನಾವೆಲ್ಲ. ಹೀಗಾಗಿ ಇಂತಹ ಒಂದು ಶಿಕ್ಷಕರಿರ್ತಕ್ಕಂಥ ಗೌರವ, ಪ್ರೀತಿ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಇವತ್ತು ಕಾಕಿ ಕಾವಿ ಖಾದಿ ದೇಶದ ಕೆಲಸ ಮಾಡ್ತಾ ಇದ್ದಾವ. ಕಾಕಿಯನ್ನ ಹಾಕೊಂಡಿರ್ತಕ್ಕಂಥವ್ರು ತಯಾರು ಮಾಡಿರ್ತಕ್ಕಂಥವ್ರು ಶಿಕ್ಷಕರು. ಈ ಕಾವಿ ಹಾಕೊಂಡಿರ್ತಕ್ಕಂಥ ಸ್ವಾಮಿಗಳನ್ನ ತಯಾರು ಮಾಡಿರ್ತಕ್ಕಂಥವ್ರು ಶಿಕ್ಷಕರು. ಖಾದಿ ಹಾಕೊಂಡಿರ್ತಕ್ಕಂಥ ರಾಜಕಾರಣಿಗಳನ್ನ ತಯಾರು ಮಾಡಿದವರು ಕೂಡ ಶಿಕ್ಷಕರನ್ನು ನಾವು ಯಾರು ಮರಿಬಾರದು ಅನ್ನುವಂಥ ಮಾತನ್ನು ಹೇಳ್ತಾ, ಇವತ್ತು ಪ್ರಕಾಶ್ ಹುಕ್ಕೇರಿ ಅವರು ಬಹಳಷ್ಟು ಕೆಲಸಗಳನ್ನು ಮಾಡಿದ. ಇಲ್ಲಿ ಯಾವ ಕಾರ್ಯಕ್ರಮ ಮಾಡಿದ ಅನ್ನೋ ಅವ್ರು ಹೇಳಿದ್ರಿ. ಇಷ್ಟೆಲ್ಲ ಪಿ ಯು ಕಾಲೇಜು, ಇಲ್ಲಿ G T S college, degree college, ಅಷ್ಟೇ ಅಲ್ಲ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ಗಳನ್ನ, ವಿದ್ಯಾರ್ಥಿಗಳಿಗೆ ಏನು ಬೇಕು, ಶಿಕ್ಷಕರಿಗೆ ಏನು ಬೇಕು ಅನ್ನೋ ತಿಳ್ಕೊಂಡು ಎಲ್ಲ ವ್ಯವಸ್ಥೆ ಮಾಡೋ ಕೆಲಸವನ್ನ ಇವತ್ತು ಪ್ರಕಾಶ್ ಹುಕ್ಕೇರಿ ಅವರು ಮತ್ತು ಗಣೇಶ್ ಹುಕ್ಕೇರಿ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ. ಚಿಕ್ಕೋಡಿ ಜಿಲ್ಲೆ ಆಗ್ಲಿಕ್ಕೆ ಏನು ಬೇಕು ಎಲ್ಲ ಮಾಡಿದ್ದಾರೆ. ಚಿಕ್ಕೋಡಿ ಜಿಲ್ಲೆ ಒಂದು ಆಗೋದನ್ನು ಪೆಂಡಿಂಗ್ ಇಟ್ಟಾರ. ಅದೊಂದು ಮಾಡಿದ್ರೆ ಬಹಳಷ್ಟು ಸಂತೋಷ ಪಡ್ತೀವಿ. ಅದಾಗಬೇಕು. ಬಹಳಷ್ಟು ಹೋರಾಟ, ಇಪ್ಪತ್ತೈದು ವರ್ಷ ಹೋರಾಟ ಆಗಿರ್ತಕ್ಕಂಥದ್ದು. ಎಷ್ಟೋ ಜನ ಬಿ ಆರ್ ಸಂಗಪ್ಪಗಳವರ ಆದಿಯಾಗಿ ಬಹಳಷ್ಟು ಜನ ಚಿಂಚಲಿ ಪೂಜ್ಯರ ಆದಿಯಾಗಿ ಬಹಳಷ್ಟು ಜನ ಹೋರಾಟ ಮಾಡಿ ಹೋಗಿದ್ದಾರೆ. ನಾವು ಏನಾಗ್ತಾ ಇರ್ತೀವಿ. ಅದಕ್ಕಾಗಿ ಅಷ್ಟರೊಳಗೆ ಚಿಕ್ಕೋಡಿ ಜಿಲ್ಲೆ ನೀವು ಮಾಡಬೇಕು ಅಂತ ತಿಳ್ಕೊಂಡು ಒತ್ತಾಯ ಮಾಡ್ತಾ, ಇವತ್ತು ಶಿಕ್ಷಕರ ಪ್ರಶಸ್ತಿ ಬರುವಂತಕ್ಕವ್ರು ತಕ್ಕವರು ಬಹಳಷ್ಟು ನಿಮ್ಮ ಜವಾಬ್ದಾರಿ ಬಹಳ ಇದೆ. ಪೇಪರ್ದಾಗ ಒಂದು ನೋಡಿದ್ ಇವತ್ನ, ಉಳ್ಳಾಗಡ್ಡಿ ವಾಡಿ ಅಂತಕ್ಕಂಥ ಒಬ್ಬ ಶಿಕ್ಷಕಿ ಪದ್ಮಶ್ರೀ ರುಗಿ ರುಗಿ.
ರೂಗೆ.
ಹಾ ನೋಡಿ, ಅವ್ರ ಹೆಸರು ಪದ್ಮಶ್ರೀ. ಮುಂದೆ ಪದ್ಮಶ್ರೀ ತಗೋತಾರ ಬರ್ತಾರೆ ಗೊತ್ತಿಲ್ಲ, ಅವ್ರ ಅವ್ವ ಅಪ್ಪನ ಹೆಸರು ಬಿಟ್ಟರೆ ಪದ್ಮಶ್ರೀ ಪ್ರಶಸ್ತಿ ಸಿಕ್ಕತ್ತೆ ಅವ್ರಿಗೆ. ನಮ್ಮಲ್ಲಿ ಅಂತವ್ರೆಲ್ಲ ಅದಾರ ಈಗ ನಮ್ಮ ಭಾಗದಾಗ. ಬಹಳಷ್ಟು ಮಾದ ಆದರ್ಶ ಇರ್ತಕ್ಕಂಥ ಶಿಕ್ಷಕರು ಅದಾರ, ಶಿಕ್ಷಕಿಯರು ಅದಾರೆ. ನಿಮ್ಮ ಜವಾಬ್ದಾರಿ ಬಹಳ ಅದೇ. ಯಾಕಂದ್ರೆ ಐದ್ ಹತ್ಲೆ ಐವತ್ತೊಂದು ಅಂತ ಹೇಳಿದ್ರೆ ಹೂನಂತ ಹುಡುಗ ಅವು ಮಾಸ್ತರ್ ಐವತ್ತೊಂದ ಅಂತ ಹೇಳಿದ್ ನಾವು. ಮನೆಗೆ ಹೋಗಿ ಹುಡುಗ ಹೇಳ್ದ ಐದ್ ಹತ್ಲೆ ಐವತ್ತೊಂದು, ಅವ್ರು ಕಲ್ತದ್ ನಾಲ್ಕನೇ ಸಾಲಿ. ಅವ್ರ ಹೇಳಿದ್ಲು ಐದ್ ಹತ್ಲೆ ಐವತ್ತೊಂದಲ್ಲೋ ಐವತ್ತೊಂದ್ಲಕ್ಕೆ ನೀನ್ ಮಾಸ್ತರ್ದ ಸೆಣೆ ಸುಮ್ಕೊಂಡ್ರ ನಾವು. ನೋಡ್ರಿ, ಅವ್ವ ಅಪ್ಪನ ಮಾತು ಕೇಳಿದ್ರ ನಿಮ್ ಮಾತು ಕೇಳ್ತಾ. ಅದಕ್ಕಾಗಿ ನೀವು ಆದರ್ಶವಾಗಿರ್ಬೇಕು, ನಿಮ್ಮ ಅನುಕರಣೆ ಮಾಡ್ತಾರೆ ಅಂತ ಮಾತು ಹೇಳ್ತಾ ಪ್ರಕಾಶ್ ಹುಕ್ಕೇರಿ ಅವರು ಇಷ್ಟು ಇಳಿ ವಯಸ್ಸಿನಲ್ಲೂ ಕೂಡ, ಅವ್ರ ವಯಸ್ಸು ಎಪ್ಪತ್ತೆಂಟು ನೋಡಿ, ಎಪ್ಪತ್ತೆಂಟು ಆದ್ರೂ ಇಪ್ಪತ್ತೆಂಟು ವರ್ಷ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇನ್ನೂ ಕೆಲಸ ಮಾಡ್ಲಿ, ಇನ್ನೂ ಚಿಕ್ಕೋಡಿ ಇನ್ನೂ ಅಭಿವೃದ್ಧಿ ಆಗಲಿ ಅನ್ನುವಂಥ ಮಾತು ಹೇಳ್ತಾ.
ಗಣೇಶ ಹುಕ್ಕೇರಿ ಕಾರ್ಯಕ್ರಮ ಇಲ್ಲಿ ಯಾಕೆ ಮಾಡಿದ್ರು, ಇದೊಂದು ವಿಚಾರ ನಿಮ್ಮ ಮುಂದೆ ಇರ್ಬೋದು. ಆದ್ರ ಶಿಕ್ಷಣ ಕ್ಷೇತ್ರದಲ್ಲಿ ಇಲ್ಲಿ ಎಷ್ಟೊಂದು ನಾವು ಸುಧಾರಣೆಯನ್ನ ಮಾಡಿದೀವಿ. ಪದವಿ ಪೂರ್ವ ಕಾಲೇಜ್ ಇರ್ಬೋದು, ಡಿಗ್ರಿ ಕಾಲೇಜ್ ಇರ್ಬೋದು, ಆಮೇಲೆ ಟಿ ಸಿ ಎಚ್ ಕಾಲೇಜ್ ಇರ್ಬೋದು, ಈ ಎಲ್ಲಗಳನ್ನ ಎಲ್ಲವನ್ನ ಈ ಒಂದ ಕ್ಯಾಂಪಸ್ದಾಗ ಮಂಜೂರು ಮಾಡಿ ಒಂದು ಇಲ್ಲಿ ಒಂದು ವಿಶಿಷ್ಟವಾದ ಈ ಇಲ್ಲಿ ಕಾರ್ಯಕ್ರಮ ಮಾಡಿದ ಕಾರಣ ಅಂದ್ರ ಇದು ನಿಮ್ಗೆ ಗೊತ್ತಾಗ್ಬೇಕು. ಇವ್ರು ನಾವು ಯಾವಾಗೂ ಕಾರ್ಯಕ್ರಮ ಮಾಡ್ತೀವಿ, ಆರ್ ಎ ಸ್ಕೂಲ್ ಹಾಲ್ದಾಗಲಿ ಅಥವಾ ಬೇರೆ ಕಡೆ. ಆದ್ರೆ ಇವತ್ತ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಮಾಡೋದು ಉದ್ದೇಶ ಶಿಕ್ಷಣ ಕ್ಷೇತ್ರದಲ್ಲಿ ಎಷ್ಟು ಬೆಳವಣಿಗೆ ನಾವು ಮಾಡ್ತಾ ಇದ್ದೇವೆ ಅನ್ನೋದು ಒಂದು ಪದಾಧಿಕಾರಿಗಳಿಗೆ ಮತ್ತು ಶಿಕ್ಷಣ ಕ್ಷೇತ್ರಕ್ಕೆ ತೋರಿಸ್ಬೇಕಂತೇಳಿ ಒಂದು ಈ ಕಾರ್ಯಕ್ರಮವನ್ನು ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ತಮಗೆ ಹೇಳ್ಬೇಕಂತಂದ್ರ ಶಿಕ್ಷಕರ ಬೇಡಿಕೆ ಬಹಳ ಅದಾವ. ಪ್ರತಿ ಸಾರಿ ಕಳೆದ ಎರಡು ವರ್ಷದಲ್ಲಿ ಶಿಕ್ಷಕರ ಬೇಡಿಕೆ ಬಹಳ ನಮ್ಮ ಮುಂದ ಬೆಂಗಳೂರಿಗೆ ಹೋದ್ವಿ ಅಂದ್ರ ಶಿಕ್ಷಕರು ಬರ್ತಾರ. ಏನಂತಂದ್ರ ನೀವು ರಾಜ್ಯದ ಏಳನೇ ವೇತನವನ್ನ ಜಾರಿ ಮಾಡ್ರಿ, ಏಳನೇ ವೇತನವನ್ನ ಜಾರಿ ಮಾಡ್ರಿ ಅಂತೇಳಿ ಮೇಲಿಂದ ಮೇಲೆ ಫ್ರೀಡಂ ಪಾರ್ಕ್ದಾಗ ಉಪೋಷಣ ಕೈಕೊಟ್ಟಿದ್ರು. ಆ ದೃಷ್ಟಿಯಿಂದ ನಾವು ಶಿಕ್ಷಕರ ಮತಕ್ಷೇತ್ರದಿಂದ ಆಯ್ಕೆಯಾದ ಏನು ಶಾಸಕರದೇವಿ ಪಕ್ಷಾತೀತವಾಗಿ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ನಾವು ಒತ್ತಡ ತಂದು ಏಳನೇ ಆಯೋಗ ಅದಕ್ಕೆ ಮಂಜೂರಾತಿ ತಗೊಂಡು ಸುಮಾರು ಸುಮಾರು ಏಳು ಸಾವಿರ ಕೋಟಿ ಆರ್ಥಿಕ ಸೌಲಭ್ಯವನ್ನ ನಮ್ಮ ಶಿಕ್ಷಣ ಕ್ಷೇತ್ರಕ್ಕೆ ಆಗಸ್ಟ್ ಇಪ್ಪತ್ನಾಲ್ಕು ಆಗಸ್ಟ್ ಇಪ್ಪತ್ನಾಲ್ಕು ತಿಂಗಳ ಸಂಬಳದಲ್ಲಿ ಹೊಸ ವೇತನವನ್ನು ಎಲ್ಲ ನೌಕರಿಗೆ ದೊರೆಯುವ ವ್ಯವಸ್ಥೆಯನ್ನು ಮಾಡಿದೆ. ಅದು ಮೊದಲೇ ಕೆಲಸ. ರಾಜ್ಯದಲ್ಲಿ ರಾಷ್ಟ್ರೀಯ ಪಿಂಚಣಿ ಬದಲಾಗಿ ಹಳೆ ಪಿಂಚಣಿ ಮಾಡಬೇಕಂತೇಳಿ ಇದರ ಮೇಲೆ ಒತ್ತಡ ಬಹಳ ಐತಿ. ಇದಕ್ಕೆ ಈ ಒತ್ತಡಕ್ಕ ನಮ್ಮ ಮೇಲ್ಮನೆಯ ಸಭಾಪತಿಯವರಾದ ಹೊರಟ್ಟಿಯವರು ಕೂಡ ಈ ಪಿಂಚಣಿ ಬಗ್ಗೆ ಮಾತಾಡುವಾಗ, ಶಾಸಕರು ಮಾತಾಡುವಾಗ ಮಾತಾಡುವಾಗ ಕೂಡ ಅವರು ಕೂಡ ದನಿಗೂಡಿಸ್ತಿದ್ರು. ಅವರು ಕೂಡ ಒಂದು ಎರಡು ವಿಚಾರಗಳನ್ನ ಅವರು ಕೂಡ ಮಾತಾಡ್ತಿದ್ರು. ನೀವು ಮತ್ತೆ ಈ ಪಿಂಚಣಿಯನ್ನ ಜಾರಿ ಮಾಡ್ರಿ, ಸರ್ಕಾರ ಜಾರಿ ಮಾಡ್ಬೇಕಂತ ಅವರು ಕೂಡ ಬಹಳ ಒತ್ತಾಯ ಮಾಡ್ತಿದ್ರು. ನಾವು ಯಾವುದೋ ಕಾರಣಕ್ಕೆ ನಿಮ್ಗೆ ಹೇಳ್ತೇನೆ, ಒಂದು ಹದಿನಾರು ಎಂಟು ಎರಡು ಸಾವಿರ ಇಪ್ಪತ್ನಾಲ್ಕರಂದು ನಾವೆಲ್ಲರೂ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಶಿಕ್ಷಣ ಸಚಿವರಿಗೆ ನಾವು ಭೇಟಿಯಾಗಿ ಈ ಪಿಂಚಣಿಯನ್ನ ನೀವು ಮತ್ತೆ ಪ್ರಾರಂಭ, ಏನು ಶಿಕ್ಷಕರ ಬೇಡಿಕೆ ಐತೆ ಅದನ್ನು ಪ್ರಾರಂಭ ಮಾಡ್ಬೇಕಂತ ಹೇಳಿದಾಗ ಅವರು ಒಂದು ಕಮಿಟಿಯನ್ನ ನೇಮಕ ಮಾಡಿ, ಐದು ಜನರ ಒಂದು ಕಮಿಟಿಯನ್ನ ನೇಮಕ ಮಾಡಿ ಅದನ್ನ ಆದಷ್ಟು ಬೇಗನೆ ನೀವು ವರದಿ ಸಲ್ಲಿಸ್ಬೇಕಂತ ಹೇಳಿದಾರ. ಆದ್ರಿಂದ ಬಹುದಿನಗಳಿಂದ ಬೇಡಿಕೆಯಾದ ಶಿಕ್ಷಕರ ಪಿಂಚಣಿ ಏನೈತಲ್ಲ, ಆದಷ್ಟು ಬೇಗನೆ ಅದಕ್ಕೆ ಪರಿಹಾರ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ. ಈ ಭಾರಿ ಮಳೆಯಿಂದ ಈ ವರ್ಷದಲ್ಲಿ ಇಷ್ಟೊಂದು ಮಳೆನ ಯಾವಾಗ ನೋಡಿಲ್ಲ. ಇವತ್ತ ಪ್ರಾಥಮಿಕ ಶಾಲೆಗಳು ಎಲ್ಲ ಸೋರ್ತಾ ಇದೆ. ಇವತ್ತು ಸಾಕಷ್ಟು ಪ್ರಾಥಮಿಕ ಶಾಲೆಗಳು ದುರಸ್ತಿ ಮಾಡಿ ಕೊಡ್ಬೇಕಂತ ಪ್ರಾಧ್ಯಾಪಕರು ನನ್ನ ಕಡೆ ಮನವಿಗಳನ್ನ ಕೊಡ್ತಾ ಇದ್ರು. ಅದರಲ್ಲಿ ವಿಶೇಷವಾಗಿ ಈ ವರ್ಷ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳು ವಿನಂತಿ ಮಾಡ್ಕೊಂಡು, ಸರ್, ಶಿಕ್ಷಕರ ದಿನಾಚರಣೆಗಿಂತ ಮೊದಲು ನಾವು ಹದಿನೇಳು ಕೊಠಡಿಗಳ ಒಂದು ಪ್ರಸ್ತಾವನೆಯನ್ನ ನಿಮ್ಗೆ ಕೊಟ್ಟಿದ್ದೀವಿ. ದಯವಿಟ್ಟು ಆ ಹದಿನೇಳು ಕೊಠಡಿಗಳಿಗೆ ತಾವು ಮಂಜೂರಾತಿ ಕೊಟ್ರ ನಾ ಶಿಕ್ಷ ಇವತ್ತು ಶಿಕ್ಷಕರ ದಿನಾಚರಣೆಗೆ ಹೋಗ್ಲಿಕ್ಕೆ ನನಗಾಗಲಿ ಗಣೇಶ ಹುಕ್ಕೇರಿ ಅವರಿಗೆ ಅನುಕೂಲ ಆಗ್ತೈತೆ ಅಂದಾಗ ಅವ್ರೇನ್ ಮಾಡಿದ್ರಂದ್ರ ತಕ್ಷಣ ನಮ್ಮ ಆರ್ಥಿಕ ಇಲಾಖೆಯ ಅಧಿಕಾರಿಗಳಿಗೆ ಫೋನ್ ಮಾಡಿ ಚಿಕ್ಕೋಡಿಯಲ್ಲಿ ಹಿರಿಯ ಪ್ರಾಥಮಿಕ ಶಾಲೆ ಪಟ್ಟಣಕುಡಿಗೆ ಎರಡು ಎರಡು ರೂಮ್ ಕ್ಲಾಸ್ ರೂಮ್ಗಳನ್ನ ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಹೊಸ ಯದೂರ್ಗ ನಾಲ್ಕು ರೂಮ ಮತ್ತು ನಿಪ್ಪಾಣಿ ಕ್ಷೇತ್ರದಲ್ಲಿ ಸರ್ಕಾರಿ ಪ್ರಾಥಮಿಕ ಗಂಡು ಮಕ್ಕಳ ಶಾಲೆ ಅಕ್ಕೋ ಇಲ್ಲಿ ಎರಡು ರೂಮ ಮತ್ತು ರಾಯಬಾಗ್ ಕ್ಷೇತ್ರದಲ್ಲಿ ಕ್ಷೇತ್ರದಲ್ಲಿ ಸರ್ಕಾರಿ ಪ್ರಾಥಮಿಕ ಕನ್ನಡ ಶಾಲೆ ನಿರಲ್ಕೋಡಿ ಮುಗುಳ್ಕೋಡ ಮತ್ತು ಮೂಡಲಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊಸಟ್ಟಿ ಅನುದಾನಿತ ಶಾಲೆಗಳ ಶಾಲೆಯ ಏನು ಬೇಡಿಕೆ ಇತ್ತಂದ್ರ ಎರಡು ಸಾವಿರ ಹದಿನಾರರಿಂದ ಎರಡು ಸಾವಿರ ಇಪ್ಪತ್ತರವರೆಗೆ ಅನುದಾನಿತ ಶಾಲೆಗಳಲ್ಲಿ ಮಯತಾದವರು ಅಥವಾ ರಾಜೀನಾಮೆ ಕೊಟ್ಟವರು ಈ ನಾನಾ ಕಾರ್ಯಗಳಿಂದ ನಾನಾ ಕಾರಣಗಳಿಂದ ಖಾಲಿಯಾಗಿದ್ದ ಜಾಗಗಳಿಗೆ ತುಂಬಲು ನಮಗೆ ಅವಕಾಶ ಮಾಡಿ ಕೊಡ್ಬೇಕಂದಾಗ ಸರ್ಕಾರ ಎರಡು ಸಾವಿರ ಹದಿನಾರರಿಂದ ಎರಡು ಸಾವಿರ ಇಪ್ಪತ್ತರವರೆಗೆ ಅದನ್ನ ಇವತ್ತ ಎಲ್ಲೆಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಖಾಲಿಯಾದ ಜಾಗಗಳನ್ನ ತುಂಬಲಿಕ್ಕೆ ಸರ್ಕಾರ ಆದೇಶ ಮಾಡೈತಿ. ಆ ಆದೇಶ ಪ್ರತಿ ಬೇಕಾದ್ರೆ ನಿಮ್ಗೆ ನಾವು ಕೊಡ್ತೇನೆ. ಆಗೈತಿಲ್ಲ? ಖಾಲಿ ಆಗಿದ್ದ ಜಾಗ ತುಂಬಾ ಆದೇಶ ಆಗೈತಿಲ್ಲ? ಅಂದ್ರೆ ಸುಮಾರು ಒಂದೆರಡು ವಿಚಾರಗಳನ್ನು ನಾವು ಈ ಭಾಗದ ಶಿಕ್ಷಣ ಕ್ಷೇತ್ರದಿಂದ ನಾ ಆಯ್ಕೆ ಆದ್ಮೇಲೆ ನಾನು ಶಿಕ್ಷಣ ಕ್ಷೇತ್ರದಲ್ಲಿ ಮುತುವರ್ಜಿ ವಹಿಸಿ ನಾವು ಸಾಕಷ್ಟು ಶಿಕ್ಷಕರ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ನಾವು ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀವಿ. ವಿಶೇಷವಾಗಿ ಇವತ್ತ.
ಎಲ್ಲ ಆಡಳಿತ ಮಂಡಳಿ ಬಹಳ ಸುಂದರವಾಗಿ ಸನ್ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿ ಅವರು ಹೋದ ವಾರ ನಮ್ಮ ಬಿ ಒ ಆಗ್ಲಿ ತಹಸೀಲ್ದಾರ್ ಅವ್ರ ಎಲ್ಲ ಇಲಾಖೆಯ ಅಧಿಕಾರಿ ಕರೆದ ಇಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರ ಬರೀ ಚಿಕ್ಕೋಡಿದಾಗ ನಾವು ಯಾವ್ದಾದ್ರು ಒಂದು ಸಭಾಭವನದಾಗ ಕಾರ್ಯಕ್ರಮ ಆಗ್ಬಾರ್ದು, ಇಲ್ಲಿ ವಿದ್ಯಾರ್ಥಿ ನೇತೃತ್ವದಲ್ಲಿ ಕಾರ್ಯಕ್ರಮ ಆಗ್ಬೇಕಂತ ಅವರ ಒಂದು ಇಚ್ಛೆ ವ್ಯಕ್ತಪಡಿಸಿದ್ರು. ನಿಜವಾಗೂ ತಮ್ಮ ಪರವಾಗಿ ಎಲ್ಲರೂ ಈ ಇಷ್ಟು ಸುಂದರವಾಗಿ ಅವ್ರು ಬರೀ ಇಲ್ಲಿ ಬಂದಾಗ ಹೇಳ್ತಾ ಇದ್ರು, ಮಳೆ ಬರಬಾರ್ದು, ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂತ. ಅಜ್ಜವರು ಹೇಳಿದ್ರು ಮಳೆ ಬರಂಗಿಲ್ಲ, ನೀವು ಕಾರ್ಯಕ್ರಮ ಯಶಸ್ವಿ ಆಗ್ತಿತ್ತು ಅಂತ ಹೇಳಿದ್ರು. ಆ ನಿಟ್ಟಿನಲ್ಲಿ ಇಲ್ಲಿ ನಿಜವಾಗೂ ಒಂದ ಯಶಸ್ವಿ ಆಗಿ ಶಿಕ್ಷಕರ ಸನ್ಮಾನ ಆಗ್ಲಿ, ಪ್ರಶಸ್ತಿ ಕಾರ್ಯಕ್ರಮ ಆಗ್ಲಿ, ಲ್ಯಾಪ್ಟಾಪ್ ಆಗ್ಲಿ ಹಾಗೂ ಆದೇಶ ಪ್ರತಿ ಕೊಡುವಂತ ಒಳ್ಳೆ ಕಾರ್ಯಕ್ರಮ ಇಲ್ಲಿ ನಾವು ಈ ವೇದಿಕೆ ಮುಖಾಂತರ ಕೊಡುವಂತದ್ದೊಂದು ವ್ಯವಸ್ಥೆ ಮಾಡಬೇಕು. ನಿಜವಾಗೂ ಶಾಸಕರಾದ್ಮೇಲೆ ನಾನು ವಿಧಾನಸೌಧದಲ್ಲಿ ಪ್ರಮಾಣ ವಚನ ತಗೊಂಡಾದ್ಮೇಲೆ ಮೊದಲೇ ಕಾರ್ಯಕ್ರಮನ ಯಾವುದೇ ಸಹಭಾಗಿಯಾಗಿ ಯಶಸ್ವಿಗೊಂಡಿನ ಅಂದ್ರೆ ಅದು ಶಿಕ್ಷಕರ ಕಾರ್ಯಕ್ರಮ. ನಾ ಹೆಮ್ಮೆಯಿಂದ ಯಾವ ಒಂದು ಕಾರ್ಯಕ್ರಮದಲ್ಲಿ ಯಾವತ್ತೂ ಹೇಳ್ಕೊತ ಬಂದೆ. ನಮ್ಮ ಸರ್ಕಾರ ಒಂದು ಏಳನೇ ವೇತನ ಕೊಟ್ಟ ಮೇಲೆ ನಿಮ್ದು ಕೂಡ ಇವತ್ತು ಹೆಚ್ಚಿನ ಜವಾಬ್ದಾರಿ ಐತಿ. ಈಗಾಗಲೇ ನಮ್ಮ ಶಿಕ್ಷಕರು ಮಾತಾಡಕತ್ತೀರಿ, ಇವತ್ತ ಬರೀ ಒಂದು ಕ್ಲಾಸ್ ರೂಮ್ ದಲ್ಲಿ ನಮ್ಗೆ ಬಿಟ್ಟು ನೋಡ್ರಿ, ನಾವು ಯಾವ ರೀತಿ ಒಂದು ಗುಣಮಟ್ಟದ ಶಿಕ್ಷಣ ಆಗ್ಲಿ, ವಿದ್ಯಾರ್ಥಿ ಯಾವ ರೀತಿ ನಾವು ಒಂದು ಬೋಧನೆ ಕೊಡುವಂತ ಒಂದು ಮಾತನ್ನು ಹೇಳಿದ್ರು. ಅದು ಬರುವ ದಿನಮಾನದಲ್ಲಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಆಗಿ ಸಹಭಾಗಿಯಾಗಿ ನಿಮ್ಮ ಏನು ಒಂದು ಬೇಡಿಕೆ ಐತಿ ಅದಕ್ಕೆ ಸಹಕಾರ ಕೊಡ್ತೀವಿ ಅಂತ ಈ ಸಭೆ ಮೂಲಕ ತಮ್ಗೆಲ್ಲರಿಗೂ ಹೇಳಿ, ಪ್ರಕಾಶ್ ಅಣ್ಣ ಹುಕ್ಕೇರಿಯಾಗಿ ಈಗಾಗಲೇ ಹೇಳ್ತಾ ಇದ್ರು, ನಾ ಲೋಕಸಭಾ ಸದಸ್ಯರಾಗಿ ಸುಮಾರ ಎಂಟುನೂರ ಮೂವತ್ತೆರಡು ಕೋಟಿ ಈ ಭಾಗದಾಗ ಅಭಿವೃದ್ಧಿ ಕೆಲಸ ಮಾಡಿದೆವು. ಅವಾಗ ನಮ್ಗೆ ಸೋಲ್ಸಿ ಇವತ್ತ ಶಿಕ್ಷಣ ಕ್ಷೇತ್ರದಾಗ ಒಂದು ಪ್ರತಿನಿಧಿಯಾಗಿ ಅವರು ಕೆಲಸ ಮಾಡಿದರು. ಈಗ ಮೊನ್ನೆ ಜುಲೈ ತಿಂಗಳಲ್ಲಿ ಸುಮಾರು ಎರಡು ವರ್ಷ ಅವಧಿಯಲ್ಲಿ ಈ ಭಾಗದಾಗ ಏನು ಇವತ್ತು ಅವ್ರು ಹೇಳಿದ್ರು, ಎಷ್ಟು ಅನುದಾನ ಕೊಟ್ಟಿದ್ರು, ಎಷ್ಟು ಲ್ಯಾಪ್ಟಾಪ್ ಅನ್ನು ಕೊಟ್ಟಿದ್ರು. ನನ್ಗೆ ಅಷ್ಟು ವಿಶ್ವಾಸ ಐತಿ ಇವತ್ತ ಭಗವಂತ ಅವ್ರಿಗೆ ಶಿಕ್ಷಕ ಕ್ಷೇತ್ರ ಪ್ರತಿನಿಧಿ ಮಾಡಿ ಮಕ್ಕಳ ಭವಿಷ್ಯ ಉಜ್ವಲ ಮಾಡಕ್ಕೆ ಅವ್ರಿಗೆ ಇವತ್ತ ಈ ಸ್ಥಾನಮಾನದಲ್ಲಿ ಕುಂಚಿದಾರಂತ ನನ್ಗೆ ಅದನ್ನ ಬಗ್ಗೆ ಸಂಪೂರ್ಣ ವಿಶ್ವಾಸ ಐತಿ. ಸನ್ಮಾನ್ಯ ಮುಖ್ಯಮಂತ್ರಿ ಅವರ ಹಾಗೂ ಉಪಮಂತ್ರಿ ಮುಖ್ಯಮಂತ್ರಿ ಅವರ ಜವಾಬ್ದಾರಿ ತಗೊಂಡ್ಮೇಲೆ ಒಂದು ವರ್ಷದಲ್ಲಿ ನಾವು ಈ ರಾಜ್ಯದಲ್ಲಿ ಸಾಕಷ್ಟು ಗ್ಯಾರಂಟಿ ಕೊಡುವಂತದ್ದು ಒಂದು ವ್ಯವಸ್ಥೆ ಮಾಡಿದ್ವು. ಆದ್ರೆ ಬರುವ ದಿನಮಾನದಲ್ಲಿ ಮುಂದಿನ ತಿಂಗಳ ಅಕ್ಟೋಬರ್ದಲ್ಲಿ ಮೊನ್ನೆ ಬ್ಯಾಂಕ್ವೆಟ್ ಹಾಲ್ದಲ್ಲಿ ಬೆಂಗಳೂರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಕೂಡಿ ನಮ್ಮ ರಾಜ್ಯದಲ್ಲಿ ಎಷ್ಟು ಸಿ ಆರ್ ಎಸ್ ಫಂಡ್ ಐತಿ ಆ ಇಡೀ ಫಂಡ್ ಅನ್ನು ತಗೊಂಡು ನಮ್ಮ ಶಿಕ್ಷಣ ಇಲಾಖೆಗ ಕೊಡುವಂತದವರು ಒಂದು ಪ್ಲಾನಿಂಗ್ ಮಾಡಿ ಅದೊಂದು ವ್ಯವಸ್ಥೆ ಮಾಡಿದರು. ನಮ್ಗೆ ಅದನ್ನ ಬಗ್ಗೆ ಪೂರ್ಣ ಜವಾಬ್ದಾರಿ ಐತಿ. ತಾವೇನು ಒಂದೊಂದು ವಿಚಾರ ಇಟ್ಟಿದ್ದಾರೆ, ಮುಂದಿನ ದಿನಮಾನದಲ್ಲಿ ಪ್ರತಿ ಒಂದು ಅನುದಾನ ಸಿ ಆರ್ ಎಸ್ ಫಂಡ್ ಅನುದಾನ ನಮ್ಮ ಈ ಶಿಕ್ಷಣ ಇಲಾಖೆಗ ನೇರವಾಗಿ ಹೋಗುವಂತದ್ದೊಂದು ವ್ಯವಸ್ಥೆ ಆಗ್ತಿದೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಚಿಕ್ಕೋಡಿದಲ್ಲಿ ಈ ಭಾಗದಲ್ಲಿ ಒಂದು ಪ್ರತಿನಿಧಿ ಆಗಿ ಸನ್ಮಾನ್ಯ ಪ್ರಕಾಶ್ ಅಣ್ಣ ಅವ್ರು ಹೇಳಿದ್ರು, ಇಲ್ಲಿ ಒಂದು G T T C college ಆಗ್ಲಿ, ಬಹುತೇಕ ಇವತ್ತು ನಾ ಮೊನ್ನೆ G T T C college ಚಿಕ್ಕೋಡಿಗ visit ಕೊಡುವ ಒಂದು ಸಂದರ್ಭದಲ್ಲಿ ನಾನಾಗ್ಲಿ ಅಸಿಸ್ಟೆಂಟ್ ಕಮಿಷನರ್ ಅಲ್ಲಿ ಹೋದಾಗ ನಾ ಅಲ್ಲಿ ಪ್ರಿನ್ಸಿಪಲ್ ಅವ್ರು ಕೇಳಿನಿ, ತಾವ್ ಎಲ್ಲಿಂದ ಇಲ್ಲಿ ಡೆಪ್ಯುಟೇಷನ್ ಆಗಿ ಬಂದಿರಿ? ಅವ್ರು ಎಲ್ಲಿಂದ ಪೂನಾದಿಂದ ಒಂದ್ ಆರು ತಿಂಗಳಾಗಿ ಇಲ್ಲಿ ನಾವು ಕೇಂದ್ರೀಯ ವಿದ್ಯಾಲಯಕ್ಕೆ ಬಂದಿವು. ನಾನು ಅಲ್ಲಿ ಕೇಳಿದೆ, ಪೂನಾ ಆದ್ಮೇಲೆ ಸಾಂಗ್ಲಿ ಕರಾಡ್ ಮಠ, ನಮ್ ಸಾಂಗ್ಲಿ ಮಠ ಎಲ್ಲೂ ಕೇಂದ್ರ ವಿದ್ಯಾಲಯ ಇಲ್ಲ. ಆದ್ರೆ ಹೆಮ್ಮೆಯಿಂದ ಚಿಕ್ಕೋಡಿದಲ್ಲಿ ಎರಡು ಕೇಂದ್ರ ವಿದ್ಯಾಲಯ ಪ್ರಕಾಶ್ ಅಣ್ಣ ಹುಕ್ಕೇರಿ ಆದ್ಮೇಲೆ ಇಲ್ಲಿ ಮಂಜೂರು ಮಾಡಿ ಸದಲ್ಗಾದಲ್ಲಿ ಕೂಡ ಬಿಲ್ಡಿಂಗ್ ಪ್ರಾರಂಭ ಇತ್ತು. ಚಿಕ್ಕೋಡಿದೆಲ್ಲ ತಾಯಿ ಮತ್ತು ಮಕ್ಕಳ ಹಾಸ್ಪಿಟಲ್ ಸುಮಾರು ಮೂವತ್ತು ಕೋಟಿ ರೂಪಾಯಿದಾಗ ಮುಂದಿನ ತಿಂಗಳಲ್ಲಿ ಅದು ಕೂಡ ಒಂದು ಪ್ರಾರಂಭ ಮಾಡ್ತೀವಿ. ಶಿರಗಾಂವದಲ್ಲಿ ಅಂಬೇಡ್ಕರ್ ಬಿ ಆರ್ ಅಂಬೇಡ್ಕರ್ ವಸತಿ ನಿಲಯ ಸುಮಾರು ಇಪ್ಪತ್ತೆರಡು ಕೋಟಿ ರೂಪಾಯಿ ಅದೊಂದು ಕೂಡ ಟೆಂಡರ್ ಆಗೈತಿ. ಅದು ಕೂಡ ಮಿನಿಸ್ಟರ್ ಆಗ್ಲಿ ಪ್ರಕಾಶ್ ಅಣ್ಣ ಹುಕ್ಕೇರಿ ಅವ್ರ ನೇತೃತ್ವದಲ್ಲಿ ಅದು ಒಂದು ಕೂಡ ಪೂಜೆ ಮಾಡ್ತೀವಿ. ಈ ಹೇಳುತ್ತಾ ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಬಹಳ ಖುಷಿ.
ಅಧಿಕಾರಿಗಳನ್ನ ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಕರೆದ್ರು.
ಬರೇ ಊರಾಗ ಕಾರ್ಯಕ್ರಮ ಕಾರ್ಯಕ್ರಮ ಮಾಡ್ತೀರಿ, ಅಭಿವೃದ್ಧಿ ಯಾವ ರೀತಿಯಾಗಿ ಚಿಕ್ಕೋಡಿ ಒಳಗ ಆಗಿದೆ ಅಂತಕ್ಕಂಥದನ್ನ ಇಡೀ ಜಿಲ್ಲೆಯ ಶಿಕ್ಷಕರು ನೋಡ್ಬೇಕು, ಅದೊಂದು ಸ್ಫೂರ್ತಿ ಆಗ್ಬೇಕು. ಅದೊಂದು ಶಿಕ್ಷಣ ಕ್ಷೇತ್ರದೊಳಗೆ ನೀವು ಕೆಲಸ ಮಾಡ್ತಕ್ಕಂಥ ಗುರುಗಳು ಸಮಾಜಕ್ಕೆ ಯಾವ ರೀತಿಯಾಗಿ ಸೇವೆ ಸಲ್ಲಿಸಬೇಕು ಅಂತಕ್ಕಂಥದ್ದನ್ನ ವಿದ್ಯಾ ವಿದ್ಯಾರ್ಥಿಗಳ ಮಟ್ಟದೊಳಗೆ ಅದನ್ನ ನೀವು ಶಿಕ್ಷಕರು ಬಿಂಬಿಸಬೇಕು ಅಂತಕ್ಕಂಥ ಸದುದ್ದೇಶದಿಂದ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ನಾವು ಹಿಂದೆ ಜಿ ಎಂ ಹಿರೇಮಠ ಸರ್ ಕುಂತು ನಾವು ಮಾತಾಡ್ತಿದ್ದೀವಿ. ಮಾನ್ಯ ಶಾಸಕರಾದಿಯಾಗಿ, ವಿಧಾನ ಪರಿಷತ್ ಸದಸ್ಯರಾದಿಯಾಗಿ ಬಹಳ ಉತ್ತಮ ಕೆಲಸ ಮಾಡಿದ್ರು ಈ ಸಲ ಅಂತಕ್ಕಂಥ ಮಾತನ್ನ ಹೇಳ್ತಿದ್ರು ಹಿಂದ್ ಕೂತ್ಕೊಂಡ. ಯಾಕಂದ್ರ ಪೈಸಾದಂತ ಜಾಗ, ಗಾಳಿದೆ, ಫಸ್ಟ್ ಕ್ಲಾಸ್ ಶಿಕ್ಷಕರು ನಿರ್ಭೀತಿಯಿಂದ ಆರಾಮಾಗಿ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲು ಈ ಸಲ ನಮಗೆ ಅನುಕೂಲ ಮಾಡಿಕೊಟ್ಟಾರಂತಕ್ಕಂಥ ಮಾತನ್ನ ಹೇಳ್ತಿದ್ರು. ಜೋರಾದ ಚಪ್ಪಾಳೆ ಮೂಲಕ ಅವರನ್ನು ನಾನು ಅಭಿನಂದಿಸಲಿಕ್ಕೆ ಇಷ್ಟಪಡ್ತೀನಿ. ಮಾನ್ಯರೇ, ಇಡೀ ರಾಜ್ಯದೊಳಗ ಇಡೀ ರಾಜ್ಯದೊಳಗ ಮೂವತ್ತೈದು ಶೈಕ್ಷಣಿಕ ಜಿಲ್ಲೆಯೊಳಗ ಅತ್ಯಂತ ಸುಭದ್ರ ಸ್ಥಿತಿಯಲ್ಲಿ ಈಗ ಏಳೆಂಟು ವರ್ಷಗಳ ಹಿಂದೆ ಆವತ್ತಿನ ಮಾನ್ಯ ಮುಖ್ಯಮಂತ್ರಿಗಳಾದಂತ ಇವತ್ತಿನ ಮಾನ್ಯ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ಮೇಲೆ ಒತ್ತಡವನ್ನ ಹಾಕಿ ಸ್ವಂತ ಕಟ್ಟಡವನ್ನ ಕಟ್ಟಿಸಲಿಕ್ಕೆ ಕಾರಣೀಕರ್ತರಾದಂತವರು ಉಪನಿರ್ದೇಶಕರ ಕಾರ್ಯಾಲಯ ಮಾನ್ಯ ಪ್ರಕಾಶನ ಹುಕ್ಕೇರಿ ಅವರಂತಕ್ಕಂಥದನ್ನ ನಾನು ನೆನಪು ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳೇ ಇಲ್ಲಿಗೆ ಬಂದು ಅಷ್ಟು ಹಠವಾದಿ ಅವರು. ಮಾನ್ಯ ಮುಖ್ಯಮಂತ್ರಿಗಳು ಚಿಕ್ಕೋಡಿ ಗಡಿ ಜಿಲ್ಲೆಗೆ ಬರಬೇಕು, ಆ ಕಟ್ಟಡವನ್ನ ನೀವೇ ಉದ್ಘಾಟಿಸಬೇಕಂತ ಹೇಳಿ ಅವರನ್ನ ದುಂಬಾಲು ಬಿದ್ದು ನಮ್ಮ ಭಾಗಕ್ಕೆ ಕರೆತಂದಂತ ಕೀರ್ತಿ ಯಾರ್ದಾದ್ರೂ ಇದ್ರ ಪ್ರಕಾಶನ ಹುಕ್ಕೇರಿ ಸಾಹೇಬರದು. ಅದರ ಜೊತೆಗೆ ಅವರು ಸುಪುತ್ರರಾದಂತ ಮಾನ್ಯ ಶಾಸಕರಾದಂತ ಗಣೇಶನ ಹುಕ್ಕೇರಿ ಅವರು ಕೂಡ ಅವರಿಗೆ ಸಾಥಿಯನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ಅಭಿವೃದ್ಧಿ ಕಡೆ ಕೇಂದ್ರೀಯ ವಿದ್ಯಾಲಯವನ್ನ ತಾವು ನೋಡಬಹುದು. ಹೋಗು ಮುಂದ ಡಿಡಿಪಿಐ ಕಚೇರಿ ಹಿಂದಿನ ಬಾಜು ಇಡೀ ರಾಜ್ಯದೊಳಗೆ ಅತ್ಯಂತ ಉತ್ತಮ ರೀತಿಯಾದಂತ ಕಟ್ಟಡವನ್ನ, ಮೈದಾನವನ್ನ ಅಲ್ಲಿ ಕಲಿತಕ್ಕಂತ ಮಕ್ಕಳಿಗೆ ಅವರು ಅಂದ್ರು ಅವ್ರಿಗೆ ತಪ್ಪಾಗಲಿಕ್ಕಿಲ್ಲ. ಅದಕ್ಕೆ ಬಂಧುಗಳೇ, ಇಂಥ ಜನಪ್ರತಿನಿಧಿಗಳನ್ನ ಪಡೆದದ್ದು ನಾವೆಲ್ಲರೂ ಸೌಭಾಗ್ಯವಂತರು ಅಂತಕ್ಕಂಥ ಮಾತನ್ನು ಹೇಳ್ತಾ, ಅದರ ಜೊತೆಗೆ ಅವರ ಪ್ರಜ್ಞೆ ಎಂತದು ಅನ್ನತಕ್ಕಂಥದ್ದನ್ನು ಮೊನ್ನೆ ಒಂದು ಉದಾಹರಣೆ, ಫ್ರೀಡಂ ಪಾರ್ಕ್ ಇಲ್ಲಿ ಚಳವಳಿ ನಡೆದಿತ್ತು. ಶಿಕ್ಷಕರು ಬೀದಿಗೇಳಬಾರ್ದು, ಶಿಕ್ಷಕರು ಅವ್ರು ಎಲ್ಲಿ ಬೋಧನೆ ಮಾಡ್ತಾರಲ್ಲ ಅಲ್ಲೇ ಅವ್ರ ಬೇಡಿಕೆಗಳನ್ನ ಈಡೇರಿಸಬೇಕಾದ ಕರ್ತವ್ಯ ನಮ್ದು ಜನಪ್ರತಿನಿಧಿಗಳು ಅಂತೇಳಿ ಅವರು ಸಾಕಷ್ಟು ಸಲ ವಿಧಾನ ಪರಿಷತ್ತಿನ ಮತ್ತು ವಿಧಾನಸಭೆಯಲ್ಲಿ ಮಾತನಾಡಲಿಕ್ಕೆ ಅವಕಾಶ ಸಿಕ್ಕಂತ ಸಂದರ್ಭದಲ್ಲಿ ಶಿಕ್ಷಕರ ಪ್ರತಿನಿಧಿಯಾಗಿ, ಶಿಕ್ಷಕರ ಧ್ವನಿಯಾಗಿ ಅಧಿವೇಶನದೊಳಗೆ ಮಾತನಾಡ್ತಕ್ಕಂತ ಕಾರ್ಯವನ್ನು ಮಾಡಿದ್ದು ಯಾರಾದರೂ ಇದ್ರ ಅದು ಪ್ರಕಾಶನ ಹುಕ್ಕೇರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಅದ್ರ ಜೊತೆಗೆ ಅವತ್ತು ಫ್ರೀಡಂ ಪಾರ್ಕಿಗೆ ದೈಹಿಕ ಶಿಕ್ಷಕರ ಒಂದು ಚಳವಳಿ ಒಳಗ ಸ್ವತಃ ತಾವೇ ಹೋಗಿ ದೈಹಿಕ ಶಿಕ್ಷಕರದು ಮತ್ತು ನಮ್ಮ ಶಿಕ್ಷಕರ ಸಮಸ್ಯೆಗಳನ್ನು ಕೇಳಿಕೊಂಡು ಸರ್ಕಾರದ ಪರವಾಗಿ ಬಂದು ಶಿಕ್ಷಕರಿಗೆ ಬೆಂಬಲ, ನಿಮ್ಮ ಬೇಡಿಕೆ ಸರಿ ಇದೆ, ನಾವು ಸರ್ಕಾರದ ಮೇಲೆ ಒತ್ತಡ ಹಾಕಿ ನಿಮ್ಮ ಕೆಲಸ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಅಲ್ಲೇ ಕೊಂಡಿರ್ಲಿಲ್ಲ ಅವರು. ವಿಧಾನ ಪರಿಷತ್ ತಮ್ಮ ಶಾಸಕ ಭವನದೊಳಗೆ ಕೊಂಡಿರ್ಲಿಲ್ಲ ಅವರು. ಸ್ವತಃ ತಾವೇ ಅಲ್ಲಿ ಕಾರ್ ತಗೊಂಡ್ ಬಂದು ಶಿಕ್ಷಕರ ಜೊತೆ ಮಾತನಾಡಿ ಆ ಮನವಿ ಪತ್ರವನ್ನು ತಗೊಂಡು ಹೋಗಿ ನಮ್ಮ ಕೆಲಸದ ಒಂದು ಆಶಾಭಾವನೆ ನಕ್ಕಿ ಆಗ್ತದ. ಅವ್ರ ಕೈ ಹಾಕ್ಯಾರಂದ್ರ ನಾ ಇದೇ ಒಂದು ಮಾತು ಹೇಳಿ, ಹಠವಾದಿ ಅವರು ಹೇಳೋದಿಲ್ಲ, ಹೇಳಿದ್ರ ಅದನ್ನ ಮುಗಿತಕ ಬಿಡಂಗಿಲ್ಲ. ಅಂತ ಶಾಸಕರನ್ನ ನಾವು ಹೊಂದಿದ್ದೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದೊಳಗ ನಾನು ಹೇಳ್ತಾ, ನನ್ನೊಂದು ಈರ್ವರು ಶಾಸಕರಲ್ಲಿ ಒಂದು ಮನವಿ. ಮಾನ್ಯ ತಹಸೀಲ್ದಾರ್ ಸಾಹೇಬರು ಇಲ್ಲೇ ಅದಾರ. ನಾನು ನಾವು.